Praise Lord. ಎಲ್ಲ ದೇವರ ಮಕ್ಕಳಿಗೂ ಯೇಸುವಿನ ನಾಮದಲ್ಲಿ ಈ ಮುಂಜಾನೆಯ ಪ್ರೀತಿಯ ವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಎಲ್ಲ ಸಂತೋಷವಾಗಿದ್ದೀರಾ? ನಗ್ನಗ್ತಾ ಇದ್ದೀರಾ? ಸಂತೋಷವಾಗಿರಿ. ದೇವರು ನಿಮಗೆ ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಆಮೇನ್. Praise Lord. ಇವತ್ತು ಕೂಡ ನಿಮ್ಮನ್ನು ಈ ಮುಂಜಾನೆ ವೇಳೆಯಲ್ಲಿ 6ನೇ ತಿಂಗಳು 5ನೇ ದಿನದಲ್ಲಿ ಆಮೇನ್ ನಿಮ್ಮನ್ನು ನೋಡಲು ದೇವರು ಕೊಟ್ಟ ಮಹಾಕೃಪೆಗಾಗಿ ನಾನು ಸ್ತೋತ್ರ ಮಾಡುತ್ತೇನೆ. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತೊಂದು ವೇಳೆ ನೀವು ಅನೇಕ ಕೊರತೆಯಲ್ಲಿರ್ಬೋದು, ಅನೇಕ ಚಿಂತೆ ಮಾಡುತ್ತಾ ಇರ್ಬೋದು, ಅನೇಕ ಕಾರ್ಯಗಳಲ್ಲಿ ಒಂದು ವೇಳೆ ನೀವು ಕೊರತೆಯಲ್ಲಿ ಹಾದು ಹೋಗ್ತಾ ಇರ್ಬೋದು. ಒಂದು ವೇಳೆ ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ ಕೊರತೆಯಲ್ಲಿದ್ದೀರಾ, ಆರೋಗ್ಯದಲ್ಲಿ ಕೊರತೆಯಲ್ಲಿದ್ದೀರಾ, ಒಂದು ವೇಳೆ ಕುಟುಂಬದಲ್ಲಿ ಸಂತೋಷ ಸಮಾಧಾನ ಇಲ್ಲದ ಒಂದು ಕೊರತೆಯಲ್ಲಿದ್ದೀರಾ. ಆಮೇನ್ ಸ್ತೋತ್ರ. ದೇವರು ಯಾವುದೇ ಒಂದು ಕೊರತೆಗಳಿದ್ದು ಕೂಡ, ಒಂದು ವೇಳೆ ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಒಂದು ಸ್ತೋತ್ರ, ಒಂದು ಒಳ್ಳೆ ಕೆಲಸ ಇಲ್ಲದ ಕೊರತೆಯಲ್ಲಿರ್ಬೋದು, ಒಂದು ವೇಳೆ ಸ್ತೋತ್ರ ನಿಮ್ಮ ಕುಟುಂಬದಲ್ಲಿ ಯಾವುದೋ ಒಂದು ಕೊರತೆಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಆದರೆ ಇವತ್ತು ನಿಮಗಾಗಿ ದೇವರು ಒಂದು ವಾಗ್ದಾನವನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಚನ ಈ ರೀತಿಯಾಗಿ ಹೇಳ್ತದೆ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. ಹಲ್ಲೆಲೂಯಾ. ನೋಡಿ, ಈ ವಾಕ್ಯವನ್ನು ಗಮನಿಸಿ ನೋಡಿ. ದೇವರ ವಾಕ್ಯದಲ್ಲಿ ದೇವರು ಹೇಳ್ತಾ ಇದ್ದಾರೆ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕಂತೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವನು. ಹಲ್ಲೆಲೂಯಾ. ಆಗ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನ ದೇವರು ಏನ್ ಮಾಡ್ತಾರಂತೆ, ನೀಗಿಸುವಂತವರಾಗಿದ್ದಾರೆ. ಹೇಗೆ ನಮ್ಮ ಕೊರತೆಗಳು ನೀಗಿಸಲ್ಪಡುತ್ತದೆ? ನಮ್ಮ ಕೊರತೆಗಳು ನೀಗುವುದು ಹೇಗೆಪ್ಪ? ಹೇಗೆ ನಮ್ಮ ಕೊರತೆಗಳು ನೀಗಿ ನಾವು ಆಶೀರ್ವಾದವಾಗಿರುವುದಕ್ಕೆ ಸಾಧ್ಯ, ತೃಪ್ತಿಯಾಗಿರುವುದಕ್ಕೆ ಸಾಧ್ಯ ಎಂಬುದಾಗಿ ನೋಡುವಾಗ ದೇವರು ವಾಕ್ಯ ಹೇಳ್ತದೆ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕವಾಗಿ. ಆಮೇನ್. ನೋಡಿ, ಕ್ರಿಸ್ತ ಯೇಸುವಿನ ಮುಖಾಂತರನೇ ನಮ್ಮ ಪ್ರತಿಯೊಂದು ಕೊರತೆಗಳನ್ನ ದೇವರು ನೀಗಿಸುವುದಕ್ಕೆ ಸಾಧ್ಯ. ದೇವರು ಈ ಲೋಕದಲ್ಲಿ, ಆಮೇನ್ ಸ್ತೋತ್ರ, ದೇವರು ತನ್ನ ಒಬ್ಬನೇ ಮಗನನ್ನ ಈ ಲೋಕಕ್ಕೆ ಕಳಿಸಿಕೊಟ್ರು. ಆತನು ಏನಕ್ಕೆ ಬಂದ್ರಂದ್ರೆ ನಮ್ಮ ಎಲ್ಲ ಕೊರತೆಗಳನ್ನ ನೀಗಿಸುವುದಕ್ಕಾಗಿ. ಹಲ್ಲೆಲೂಯಾ. ನಮ್ಮ ಪಾಪಗಳಿಂದ, ಶಾಪದಿಂದ, ರೋಗದಿಂದ, ಬಡತನದಿಂದ, ದರಿದ್ರದಿಂದ, ವ್ಯಾಧಿಗಳಿಂದ, ಆಮೇನ್, ಕಣ್ಣೀರು, ದುಃಖ, ವೇದನೆಗಳಿಂದ ಕಷ್ಟಪಡುತ್ತಿರುವಂತ ಜನರನ್ನ ಆಮೇನ್ ಅದರಿಂದ ಎಲ್ಲ ಬಿಡುಗಡೆ ಮಾಡಿ, ಆಮೇನ್, ತನ್ನ ಐಶ್ವರ್ಯಕ್ಕೆ ತಕ್ಕ ಹಾಗೆ ದೇವರು ತನ್ನ ಯೇಸು ಕ್ರಿಸ್ತನ ಮುಖಾಂತರ, ತನ್ನ ಮಗನ ಮುಖಾಂತರವಾಗಿ ಆಮೇನ್ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ ದೇವರನ್ನು ನಂಬುವಂತ, ಯೇಸುವನ್ನು ನಂಬುವ ದೇವ ಮಕ್ಕಳನ್ನ ದೇವರು ಆಶೀರ್ವದಿಸುವಂತವರಾಗಿರ್ತಾರೆ. ಹೌದು ಪ್ರಿಯ ದೇವರ ಮಕ್ಕಳೇ, ನೀನು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಯೇಸುವನ್ನು ನಿನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಆ ಯೇಸು ಕ್ರಿಸ್ತನೊಂದಿಗೆ ನೀವು ಜೀವಿಸುವಾಗ ದೇವರು ಆಮೇನ್ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ದೇವರು ಬಂದು ದೊಡ್ಡ ಐಶ್ವರ್ಯವಂತನಾದ ದೇವರು. ಭೂಮಿಯು ಭೂಮಿಯಲ್ಲಿರುವ ಸಮಸ್ತವು ಯಾರ್ದಾಗಿದೆ? ದೇವರದೇ ಆಗಿದೆ ಪ್ರಿಯರೇ. ದೇವರು ಹೇಳ್ತಾರೆ, ಬೆಳ್ಳಿಯು ನನ್ನದು, ಬಂಗಾರವು ನನ್ನದೇ ಎಂಬುದಾಗಿ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವರು ಈ ಭೂಮಿಯಲ್ಲಿರುವ ಸಮಸ್ತವನ್ನು ದೇವರೇ ಉಂಟು ಮಾಡಿದ್ದಾರೆ. ಸಕಲವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನಾದ ದೇವರು ಆಮೇನ್ ನಿಮಗೋಸ್ಕರವಾಗಿ, ನಿಮ್ಮ ಮಕ್ಕಳಿಗೋಸ್ಕರ, ಕುಟುಂಬಕ್ಕೋಸ್ಕರ, ನಿಮ್ಮ ಪ್ರತಿಯೊಂದು ಕಾರ್ಯಗಳಿಗೋಸ್ಕರ ದೇವರ ಅದ್ಭುತ ಮಾಡುವಂತವರಾಗಿರ್ತಾರೆ. ಆಗ ಯೇಸು ಕ್ರಿಸ್ತನ ಮುಖಾಂತರವಾಗಿಯೇ ದೇವರು ಪ್ರತಿಯೊಂದು ಕೊರತೆಗಳನ್ನ ನೀಗಿಸುವಂತ ದೇವರಾಗಿದ್ದಾರೆ. ಅದಕ್ಕೆ ಯೋಹಾನ ಸುವಾರ್ತೆ 1:12 ಹೇಳ್ತದೆ, ಯಾರ್ಯಾರು ಯೇಸುವನ್ನ ಹೃದಯದಲ್ಲಿ ಅಂಗೀಕರಿಸಿಕೊಂಡು ಆತನ ಮೇಲೆ ನಂಬಿಕೆ ಇಟ್ಟರು ಅವ್ರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನೆಂಬುದಾಗಿ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವರು ತನ್ನ ಒಬ್ಬನೇ ಮಗನ ಲೋಕ ಕಳಿಸಿಕೊಟ್ರು. ಆತನನ್ನು ನಿನ್ನ ಹೃದಯದಲ್ಲಿ ಅಂಗೀಕರಿಸಿ ಆತನ ನಂಬಿಕೊಂಡು ಆತನೊಂದಿಗೆ ನೀವು ಜೀವಿಸುವಾಗ ಪ್ರಿಯ ದೇವರ ಮಕ್ಕಳೇ, ದೇವರು ಅದನ್ನು ನೋಡಿ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ಯೇಸು ಕ್ರಿಸ್ತನ ಮುಖಾಂತರವಾಗಿ ಏನ್ ಮಾಡ್ತಾರೆ, ನೀಗಿಸಿ ನಿಮ್ಮನ್ನು ಆಶೀರ್ವಾದ ಮಾಡುವಂತವರಾಗಿರ್ತಾರೆ. ಇವತ್ತು ಯಾವುದೋ ಒಂದು ಕೊರತೆಯಲ್ಲಿ ನೀವು ಹಾದು ಹೋಗ್ತಾ ಇದಿರ್ಬಹುದು, ಯಾವುದೋ ಒಂದು ಕೊರತೆಗಳಲ್ಲಿ ನೀವು ಇರಬಹುದು. ಯಾವ ಕೊರತೆಗಳಾಗಿದ್ರೂ ಪರವಾಗಿಲ್ಲ. ಆರೋಗ್ಯದಲ್ಲಿ ಕೊರತೆ ಇದೆಯಾ, ಹಣಕಾಸಲ್ಲಿ ಕೊರತೆ ಇದೆಯಾ, ಒಳ್ಳೆ ಕೆಲಸ ಇಲ್ಲದ ಕೊರತೆ ಇದೆಯಾ, ಕುಟುಂಬದಲ್ಲಿ ಸಂತೋಷ ಸಮಾಧಾನ ಇಲ್ಲದ ಕೊರತೆ ಇದೆಯಾ, ಮಕ್ಕಳ ಎಜುಕೇಶನ್ ಅಲ್ಲಿ ಕೊರತೆ ಇದೆಯಾ, ಫೀಸ್ಗಳು ಕಟ್ಟುವುದಕ್ಕೆ ಕೊರತೆ ಇದೆಯಾ, ಅಡ್ಮಿಷನ್ಗಳು ಮಾಡುವುದಕ್ಕೆ ಕೊರತೆ ಇದೆಯಾ, ಮಕ್ಕಳಿಗೆ ಬುಕ್ಸ್ಗಳು, ಯೂನಿಫಾರ್ಮ್ ಅದು ಇದು ಕೊಡಿಸ್ಬೇಕು, ಬಹಳ ಖರ್ಚುಗಳು ಈ ತಿಂಗಳಲ್ಲಿ ಇರುವಂತದ್ದಾಗಿದೆ. ಪ್ರಿಯ ದೇವರ ಮಕ್ಕಳೇ, ಅದು ಯಾವ ಕೊರತೆಗಳಿದ್ರು ನೀವು ಚಿಂತೆ ಮಾಡಬೇಡಿ, ಭಯಪಡಬೇಡಿ. ದೇವರಲ್ಲಿ ನೀವು ನಂಬಿಕೆ ಇಟ್ಟು ಆಮೇನ್ ದೇವರನ್ನು ಆಶ್ರಯಿಸ್ಕೊಳ್ಳಿ. ದೇವರು ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ ನಿಮ್ಮನ್ನು ಆಶೀರ್ವಾದ ಮಾಡುವಂತವರಾಗಿರ್ತಾರೆ. ಹಲ್ಲೆಲೂಯಾ. ಆ ದೇವರು ನಿಮಗೆ ತಂದೆಯಾಗಿರೋದ್ರಿಂದ, ನೀವು ಆತನ ಮಕ್ಕಳಾಗಿರೋದ್ರಿಂದ ಆತ ನಿಶ್ಚಯವಾಗಿ ನಿಮ್ಮ ಕೊರತೆಗಳನ್ನು ನೀಗಿಸಿ ಅದ್ಭುತ ಮಾಡುವಂತವರಾಗಿರ್ತಾರೆ. ಯೇಸುವನ್ನು ಹೃದಯದಲ್ಲಿ ಅಂಗೀಕರಿಸಿಕೊಂಡಿದ್ದೀರಲ್ವಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಯೇಸುವನ್ನು ನಂಬಿದ್ದೀರಾ. ಆ ನಂಬಿಕೆಯ ವಿಶ್ವಾಸದಲ್ಲಿ ದೇವರೊಳಗೆ ಜೀವಿಸುವಾಗ ನಿಮ್ಮೆಲ್ಲ ಕೊರತೆಗಳನ್ನು ದೇವರು ನೀಗಿಸಿ ನಿಮಗೆ ಅದ್ಭುತ ಮಾಡುವಂತವರಾಗಿರ್ತಾರೆ. ಹೌದು ಪ್ರಿಯ ದೇವರ ಮಕ್ಕಳೇ, ನನ್ನ ಕೊರತೆ ಇದೆ, ಆ ಕೊರತೆ ಇದೆ, ಈ ಕೊರತೆ ಇದೆ ಅಂತ ಚಿಂತೆ ಮಾಡಬೇಡಿ. ಮನುಷ್ಯನಂದ್ರೆ ಕೊರತೆ ಉಳ್ಳವನೇ, ಅನೇಕ ಕೊರತೆಗಳಿಂದಲೇ ಮನುಷ್ಯನಿರೋದು. ಆದರೆ ಆ ಕೊರತೆಗಳೆಲ್ಲ ಹೇಗೆ ನೀಗಿಸಲ್ಪಡ್ತದಂದ್ರೆ ಯೇಸು ಕ್ರಿಸ್ತನ ಮುಖಾಂತರವಾಗಿ, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರ ಮುಖಾಂತರ, ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುವುದರ ಮುಖಾಂತರ, ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುವುದರ ಮುಖಾಂತರ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ ನಿಮ್ಮನ್ನು ಈ ದಿನ ಆಶೀರ್ವಾದವಾಗಿ ದೇವರು ನಡೆಸುವಂತವರಾಗಿರ್ತಾರೆ. ಹಲ್ಲೆಲೂಯಾ. ಸರಿ, ನಿಮ್ಮ ಕೊರತೆಗಳು ಏನೇ ಇದ್ರೂ ಪರವಾಗಿಲ್ಲ, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡೋಣ. ದೇವರು ನಿಮ್ಮ ಕೊರತೆಗಳನ್ನು ನೀಗಿಸಿ ನಿಮಗೆ ಅದ್ಭುತ ಮಾಡ್ತಾರೆ. ಕಣ್ಗಳು ಮುಚ್ಚೋಣವಾ, ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ವೇಳೆ ಯಾರ್ಯಾರು ದೇವರ ಮಕ್ಕಳು ಈ ವಾಕ್ಯವನ್ನು ಕೇಳುತ್ತಾ ಇದ್ದಾರೋ, ವಿಡಿಯೋದಲ್ಲಿ ನೋಡ್ತಾ ಇದ್ದಾರೋ ಸ್ವಾಮಿ, ಆ ಒಂದೊಂದು ಮಕ್ಕಳ ಕೊರತೆಗಳು ಯೇಸುವಿನ ನಾಮದಲ್ಲಿ ಫಿಲಿಪ್ಪಿಯ 4:19 ಪ್ರಕಾರ ನೀಗಿಸಲ್ಪಡಲಿ ಅಪ್ಪ. ಯೇಸುವಿನ ನಾಮದಲ್ಲಿ ನಮ್ಮ ಮಕ್ಕಳಿಗೆ ಆರೋಗ್ಯವನ್ನು ಕೊಟ್ಟು ಆಶೀರ್ವಾದ ಮಾಡು, ಹಣಕಾಸುಗಳನ್ನು ಕೊಟ್ಟು ಆಶೀರ್ವಾದ ಮಾಡು, ಯೇಸು ನಾಮದಲ್ಲಿ ಒಳ್ಳೆ ಕೆಲಸಗಳನ್ನು ಕೊಟ್ಟು ಆಶೀರ್ವಾದ ಮಾಡು. ಯೇಸುವಿನ ನಾಮದಲ್ಲಿ ಮಕ್ಕಳ ಫೀಸ್ಗಳು ಕಟ್ಟುವುದಕ್ಕೂ, ಅಡ್ಮಿಷನ್ ಮಾಡುವುದಕ್ಕೂ, ಬುಕ್ಸ್ ಯೂನಿಫಾರ್ಮ್ ತೆಗೆದುಕೊಳ್ಳುವುದಕ್ಕೂ ದೇವರೇ ನಿನ್ನ ಸಹಾಯ ಮಾಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ದೇವರೇ ಎಲ್ಲ ಕೊರತೆಗಳು ನೀಗಿ ಹೋಗಲಪ್ಪ.
ಒಳ್ಳೆ ರೀತಿಯಲ್ಲಿ ಆತ್ಮಿಕತೆಯಲ್ಲಿ ದೇವರೇ ಇನ್ನೂ ಬಲ ಹೊಂದಿ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ಆತ್ಮಿಕತೆಯಲ್ಲಿ ಇನ್ನೂ ಹೆಚ್ಚಾಗಿ ದೇವರೇ ನಿನ್ನ ಮಕ್ಕಳ ಅಭಿವೃದ್ಧಿ ಹೊಂದುವಂತೆ ಸಹಾಯ ಮಾಡು. ಎಲ್ಲ ಕೊರತೆಗಳು ನೀಗಿಸು. ನಿನ್ನ ಮಕ್ಕಳನ್ನು ಆಶೀರ್ವದಿಸಿ, ಅದ್ಭುತ ಮಾಡಿ, ಸಂತೋಷಪಡಿಸಿ ನಡೆಸಬೇಕೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಆಶೀರ್ವದಿಸಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise Lord. ದೇವರು ಪ್ರಾರ್ಥನೆ ಕೇಳಿದ್ದಾರೆ, ಆಶೀರ್ವದಿಸ್ತಾರೆ. ಸಂತೋಷವಾಗಿರಿ, ನಗುತ್ತಾರೆ. ದೇವರು ದೊಡ್ಡ ಕಾರ್ಯ ಮಾಡ್ತಾರೆ. God bless you.